ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೀಡಿಂಗ್ ವಾರದ ರೀಡಿಂಗ್. ಈ ವಾರದಲ್ಲಿ ಏನೆಲ್ಲ ನಮಗೆ ಹೊಸ ಅವಕಾಶಗಳು ಬರ್ತವೆ ಮತ್ತೆ ನಮ್ಮ ಜೀವನ ಹೇಗಿರುತ್ತೆ, ನಮ್ಮ ವಿಶ್ಫುಲ್, ನಮ್ಮ ಜೀವನದಲ್ಲಿ ಏನೆಲ್ಲ ನಾವು ಆಸೆ ಕನಸುಗಳನ್ನ ಕಂಡಿರ್ತೀವಿ ಅವೆಲ್ಲ ವಿಶ್ ಫುಲ್ಫಿಲ್ ಆಗುತ್ತಾ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ. ನಾನು ಒಂದು ವಿಷಯ ಕ್ಲಿಯರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರೆ, ಒಂದು ವಿಡಿಯೋದಲ್ಲಿ ನಾನು ರಿಲೇಶನ್ಶಿಪ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲಿ ನನ್ನ ಫ್ರೆಂಡು ನನ್ನ ಬಿಟ್ಟು ಹೋಗಿದ್ದಾರೆ, ನನ್ನ ಬ್ಲಾಕ್ ಮಾಡಿದ್ದಾರೆ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಬಟ್ ಏನಪ್ಪಾ ಇದು ಅಂದ್ರೆ, ನಾನು ಮಾಡಿರೋದು ಜನರಲ್ ರೀಡಿಂಗ್, ವೈಯಕ್ತಿಕ ರೀಡಿಂಗ್ ಅಲ್ಲ. ಯಾರಿಗಾದ್ರೂ ನಿಮಗೆ ಅಕಸ್ಮಾತಾಗಿ ನಿಮಗೆ ರೀಡಿಂಗ್ ಬೇಕಪ್ಪ ಅಂತ ಹೇಳಿದ್ರೆ ಪರ್ಸನಲ್ ರೀಡಿಂಗ್ ತಗೊಳ್ಳಿ. ಆ ಪರ್ಸನಲ್ ರೀಡಿಂಗ್ ಅಲ್ಲಿ ನಿಮಗೆ ನಿಮ್ಮ ವೈಯಕ್ತಿಕವಾಗಿ ಏನೇನೆಲ್ಲ ಸಮಸ್ಯೆಗಳಿದಾವೆ, ಆ ಸಮಸ್ಯೆಗೆ ಪರಿಹಾರ ಕಂಡ್ಕೊಳ್ಳೋದಾಗಿರ್ಬಹುದು, ಅಥವಾ ಆ ಸಮಸ್ಯೆಗೆ ಏನು ಏನು ಇಷ್ಟು ದಿನ ನಮಗೆ ನಮ್ಮ ಜೀವನದಲ್ಲಿ ಏನೆಲ್ಲ ನಡೀತು ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ನೀವು ಪರ್ಸನಲ್ ಆಗಿ ರೀಡಿಂಗ್ ತಗೊಳ್ರಿ. ಇದು ವೈಯಕ್ತಿಕ ರೀಡಿಂಗ್. ಇದು ಒಬ್ಬೊಬ್ಬರ ಜೀವನದಲ್ಲಿ ಒಬ್ರಿಗೆ, ಅದು ಯೂನಿವರ್ಸ್ ಯಾರಿಗೆ ಈ ವಿಷಯವನ್ನ ತಲುಪಿಸ್ಬೇಕು ಅಂತ ಅನ್ಕೊಂಡಿರ್ತಾರೋ ಅವ್ರಿಗೆ ಮಾತ್ರ ಇದು ರೆಸೊನೇಟ್ ಆಗುತ್ತೆ. ಯಾಕಂದ್ರೆ ಇದು ನಾನು ವಿಡಿಯೋ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಇದು ನಮ್ಮ ಇಚ್ಛೆ ಅಂತ ಮಾಡೋದಲ್ಲ ಇದು. ಯಾಕಂದ್ರೆ ಯೂನಿವರ್ಸ್ ಒಬ್ರಿಗೆ ಆ ವಿಷಯ ತಲುಪಿಸುವಂತ ಇದು ಕರ್ತವ್ಯ ನಮ್ದಾಗಿರುತ್ತೆ. ಅವ್ರು ಏನ್ ನಮಗೆ ವಿಷಯ ಕೊಡ್ತಾರೆ, ನಾನು ಇದನ್ನ ಮಾಡ್ಬೇಕು ಅಂತ ನಮ್ಮ ಮನಸ್ಸಲ್ಲಿ ಗಟ್ಟಿಯಾಗಿ ಬರುತ್ತೆ. ಅದು ನಮ್ಮ ಇಂಟ್ಯೂಷನ್ ಮುಖಾಂತರ ನಾವು ಮಾತಾಡೋ ಒಂದೊಂದ್ ಮಾತು ಸಹಿತ ಅದು ಯೂನಿವರ್ಸ್ ಇಂದ ಬಂದಿದ್ದು. ಯಾಕೆಂದ್ರೆ ಇದು ಸುಮ್ನೆ ಹಾಗೆ ಮಾಡೋದಲ್ಲ, ಇದೆಲ್ಲ ಸುಮ್ನೆ ವಿಚಾರನೂ ಅಲ್ವೇ ಅಲ್ಲ. ಯಾಕೆಂದ್ರೆ ಈಗ ನಾವೇನೋ ಒಂದ್ ಹೇಳ್ತಾ ಇದೀವಿ ಒಬ್ರ ಜೀವನಕ್ಕೆ ಅಂತ ಅಂದಾಗ ಅದು ತಮಾಷೆ ಅಲ್ಲ. ಯಾಕೆಂದ್ರೆ ಯಾವುದನ್ನು ತಮಾಷೆ ಮಾಡೋದಲ್ಲ. ಒಬ್ರ ಜೀವನದಲ್ಲಿ ನಾವು ಆಟ ಆಡೋಕೆ ಬರೋದೇ ಇಲ್ಲ. ಇದು ನಾವು ಏನೋ ಒಂದ್ ಮಾತಾಡ್ತೀವಿ, ನಾವು ಏನೋ ಒಂದ್ ಹೇಳ್ತಾ ಇದೀವಿ ಅಂದ್ರೆ ಯೂನಿವರ್ಸ್ ಇಂದ ನಮಗೆ ಏನ್ ಸಂದೇಶ ಬರುತ್ತೋ ಆ ಸಂದೇಶ ಮಾತ್ರ ನಾನು ನಿಮಗೆ ಹೇಳಕ್ ಸಾಧ್ಯ. ಯಾಕೆಂದ್ರೆ ಇದು ಯೂನಿವರ್ಸ್ ಕಾರ್ಡ್. ಯೂನಿವರ್ಸ್ ಇಂದ ನಮಗೆ ಯಾವ ಸಂದೇಶ ಬರುತ್ತೆ ಆ ಸಂದೇಶ ನಾವು ಅವರು ತಲುಪಿಸ್ಬೇಕಾಗಿರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ವಿಚಾರ ತಲುಪಿಸೋದು ಅಂತಹ ವಿಷಯ ಆಗಿರುತ್ತೆ. ಅದು ಅವ್ರಿಗೆ ಅರ್ಥ ಆಗದೆ ಇದ್ದಾಗ, ಈಗ ನಾವು ಒಬ್ರು ಸಮಸ್ಯೆಯಲ್ಲಿ ಇರ್ತಾರೆ, ಆ ಸಮಸ್ಯೆನ ಬಗೆಹರಿಸೋಕ್ ಆಗೋದೇ ಇಲ್ಲ. ನಾವು ಅದು ಒಂಥರ ಮೈಂಡ್ ಬ್ಲ್ಯಾಂಕ್ ಆಗಿರುತ್ತೆ. ಆ ಮೈಂಡ್ ಅನ್ನ ನಾವು ರಿಫ್ಲೆಕ್ಸ್ ಮಾಡ್ಬೇಕು ಅಂದ್ರೆ ಈಗ ಒಬ್ರ ಮಾತು ಒಬ್ರು ಕೇಳ್ತಾರೆ, ಒಬ್ರ ಮಾತು ಒಬ್ರು ಕೇಳಲ್ಲ. ಆ ಟೈಮಲ್ಲಿ ಈ ವಿಡಿಯೋಗಳು ಒಬ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇರೋದು. ಹಾಗಾಗಿ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಇದು ವೈಯಕ್ತಿಕ ರೀಡಿಂಗ್ ಆಗಿರಲ್ಲ. ಏನಾದ್ರೂ ನಿಮಗೆ ಇನ್ ಕೇಸ್ ಬೇಕಪ್ಪ ಅಂತ ಹೇಳಿದ್ರೆ ನಾನು ಪರ್ಸನಲ್ ರೀಡಿಂಗ್ ಸಹಿತ ಮಾಡ್ತೀನಿ. ಅತಿ ಕಡಿಮೆ ಅಮೌಂಟ್ ಅಲ್ಲಿ ನಾನು ಮಾಡ್ತೀನಿ. ನೀವು ಬೇಕಿದ್ರೆ ಪರ್ಸನಲ್ ರೀಡಿಂಗ್ ತಗೋಬಹುದು. ಓಕೆ, ಇವತ್ತಿನ ರೀಡಿಂಗ್ ಮಾಡಿ ನೋಡೋಣ.
ನಮ್ಮ ಈ ವಾರದ ರೀಡಿಂಗ್ ಏನಾಗಿರುತ್ತೆ, ನಮ್ಮ ಈ ವಾರದ ರೀಡಿಂಗ್ ಅಲ್ಲಿ ನಮಗೆ ಯಾವೆಲ್ಲ ಆಬ್ಸ್ಟಿಕಲ್ ಬರುತ್ತೆ, ಆಮೇಲೆ ಯಾವೆಲ್ಲ ಸಮಸ್ಯೆಗಳಿಂದ ನಾವು ಪರಿಹಾರ ಕಂಡ್ಕೊಂಡಿರ್ತೀವಿ, ನಮಗೆ ಯೂನಿವರ್ಸ್ ನಮಗೆ ಯಾವ ಸಂದೇಶ ಕೊಡ್ತಾ ಇದ್ದಾರೆ ಅನ್ನೋದನ್ನ ಇವತ್ತಿನ ರೀಡಿಂಗ್ ಅಲ್ಲಿ ನೋಡೋಣ. ಹಾಗೆ ಇಲ್ಲಿ ನಾವು ಕ್ವೀನ್ ಆಫ್ ಪೆಂಟಿಕಲ್ ಬಗ್ಗೆ ಹೇಳ್ಬೇಕಪ್ಪ ಅಂತ ಅಂದ್ರೆ, ಇಲ್ಲಿ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಒಳ್ಳೆ ಗ್ರೋತ್ ಬರ್ತಾ ಇದೆ. ಅಂದ್ರೆ ಏನಾದ್ರೂ ನಿಮ್ಮಲ್ಲಿ ಬ್ರೇಕಪ್ ಆಗಿರ್ಬೋದು, ಅಥವಾ ನೀವು ನಿಮ್ಮ ಹಸ್ಬೆಂಡ್ ಅಥವಾ ಮಾತಾಡದೆ ಇರ್ಬೋದು, ನಿಮ್ಮಲ್ಲಿ ಏನೇ ಒಂದು ಸಮಸ್ಯೆ ಆಗಿರ್ಬೋದು, ಆ ಸಮಸ್ಯೆ ಈ ವಾರದಲ್ಲಿ ನಿಮಗೆ ಬಗೆಹರಿಯುತ್ತೆ, ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅನ್ನೋದು. ಯಾಕಂದ್ರೆ ಇಲ್ಲಿ ಏನೇ ಒಂದಾಗಿರ್ಬೋದು, ನಮ್ಮ ಜೀವನದಲ್ಲಿ ನಮ್ಮ ವ್ಯಕ್ತಿತ್ವ ನಮಗೆ ಸ್ವಲ್ಪ ಈಗೋ ಅನ್ನೋದು ಇದ್ದೇ ಇರುತ್ತೆ. ಈಗ ಸಮಸ್ಯೆ ಇದ್ದೇ ಇರುತ್ತೆ ನಮ್ಮ ಜೀವನದಲ್ಲಿ. ಈಗ ಯಾರೋ ಏನೋ ಅಂದ್ರು ಅಂತ ಹೇಳಿದ್ರೆ ಅಲ್ಲಿ ಗಂಡ ಹೆಂಡತಿ ಸಂಬಂಧನೇ ಆಗಿರ್ಬೋದು, ಅಥವಾ ರಿಲೇಶನ್ಶಿಪ್ ಆಗಿರ್ಬೋದು, ಅಥವಾ ಲವರ್ಸೇ ಆಗಿರ್ಬೋದು, ಅಥವಾ ನಿಮ್ಮ ಹಣಕಾಸಿನ ವಿಚಾರದಲ್ಲೇ ಆಗಿರ್ಬೋದು, ನಿಮಗೆ ಎಲ್ಲಾದ್ರೂ ಸ್ವಲ್ಪ ಸಮಸ್ಯೆ ಆಗಿರ್ಬೋದು. ಆ ಸಮಸ್ಯೆ ಏನಾಗುತ್ತೆ ಅಂದ್ರೆ ಈ ಸರಿ ನಿಮಗೆ ಅದು ಬಗೆಹರಿಯುತ್ತೆ. ಆ ಸಮಸ್ಯೆಯಿಂದ ಸ್ವಲ್ಪ ನಿಮಗೆ ಮನಃಶಾಂತಿ, ಮನಸ್ಸು ರಿಲೀಫ್ ಆಗುತ್ತೆ. ನೀವು ಏನೇ ಇದ್ರೂ ನೀವು ವಿಶ್ ಮಾಡ್ಕೊಂಡಿದ್ರೆ ಅಂದ್ರೆ ಅದು ವಿಶ್ ಫುಲ್ಫಿಲ್ ಆಗುತ್ತೆ. ಆಮೇಲೆ ನಿಮ್ಮಲ್ಲಿ ಯಾವ್ದಾದ್ರು ಸಮಸ್ಯೆ ಅಥವಾ ನಿಮ್ಮ ಮನಸ್ಸಿಗೆ ಮನಸ್ಸು ಯಾವ ತರಪ್ಪ ಅಂದ್ರೆ ಕಿರಿಕಿರಿ, ಡಿಪ್ರೆಷನ್ ಅಥವಾ ಏನೋ ಮನ್ಸಿಗೆ ತುಂಬಾನೇ ಹಚ್ಕೊಂಡಿರ್ತೀರ. ಆವಾಗ ಏನಾಗುತ್ತೆ, ಆ ಸಮಸ್ಯೆಯಿಂದ ಹೊರ ಬರಕ್ ಆಗಿರಲ್ಲ. ಇದು ಸರಿ ಆಗುತ್ತೋ ಇಲ್ಲೋ ಅಥವಾ ಇದೇನಾಗುತ್ತೋ ಅಂತ ಹೇಳಿ ನೀವು ಯೋಚನೆ ಮಾಡ್ತಾ ಇರ್ತೀರ. ಆ ಯೋಚನೆ ಮಾಡುವಾಗ ಅದು ಹಣದ ವಿಚಾರನೇ ಆಗಿರ್ಬೋದು, ಅಥವಾ ರಿಲೇಶನ್ಶಿಪ್ ಆಗಿರ್ಬೋದು, ಅಥವಾ ನೀವು ಮಾಡೋ ಕೆಲಸದಲ್ಲಿ ಆಗಿರ್ಬೋದು, ಈ ವಾರದಲ್ಲಿ ಅದು ನಿಮಗೆ ಪರಿಹಾರವಾಗುತ್ತೆ. ಆಮೇಲೆ ನಿಮ್ಮ ವಿಚಾರದಲ್ಲಿ ಯಾರಾದ್ರೂ ನಿಮಗೆ ಯಾವ್ದಾದ್ರು ಕೆಲಸದಲ್ಲಿ ಅಡೆತಡೆ ಆಗಿರ್ಬೋದು, ಅಥವಾ ನಿಮ್ಮ ಸಮಸ್ಯೆ ಆಗಿರ್ಬೋದು, ಅಥವಾ ನಿಮ್ಮಲ್ಲಿರುವಂತಹ ಆಧ್ಯಾತ್ಮಿಕವಾದ ಇದು ಈ ಕಾರ್ಡ್ ಏನ್ ಹೇಳುತ್ತಪ್ಪ ಅಂದ್ರೆ ಆಧ್ಯಾತ್ಮಿಕದಲ್ಲಿ ನೀವು ಇರ್ತೀರ. ಆ ಆಧ್ಯಾತ್ಮಿಕದ ಜೀವನ ನೀವು ನಡೆಸ್ತಾ ಇರುವಾಗ ಆವಾಗ ನಿಮ್ಮಲ್ಲಿ ಏನಾದ್ರೂ ಒಂದ್ ಸ್ವಲ್ಪ ಸಮಸ್ಯೆ ಇರ್ಬೋದು, ಮನೆಯಲ್ಲಿ ಆಗಿರ್ಬೋದು, ಹೊರಗಾಗಿರ್ಬೋದು, ಅಥವಾ ಬೇರೆ ಎಲ್ಲೇ ಆಗಿರ್ಬೋದು, ನಿಮಗೆ ಆ ಸಮಸ್ಯೆಯಿಂದ ನೀವು ನಿಲ್ಸಿರುವಂತಹ ಎಲ್ಲಾ ಕೆಲಸಗಳು ಈ ವಾರದಲ್ಲಿ ಅದು ಫಿಲ್ಫುಲ್ ಆಗುತ್ತೆ. ಆ ಕೆಲಸಗಳೆಲ್ಲ ಆಗುತ್ತೆ. ಅಂದ್ರೆ ನೀವ್ ಯಾರನ್ನಾದ್ರೂ ಭೇಟಿ ಆಗ್ತಾ ಇರ್ಬೋದು, ಭೇಟಿ ಹಾಕಕ್ ಹೋಗಿದ್ರೆ ಅಂದ್ರೆ ಅದು ಇಷ್ಟ ದಿನ ಆಗದೆ ಇರ್ಬೋದು, ಈ ವಾರದಲ್ಲಿ ಆ ಕೆಲ್ಸನೂ ಆಗುತ್ತೆ. ಅಥವಾ ನೀವು ಹಣಕಾಸಿನ ವಿಚಾರದಲ್ಲಿ ಏನಾದ್ರು ನೀವು ಯಾರೋ ನಿಮಗೆ ಹಣ ಕೊಡ್ತಿರಲ್ಲ, ಅಥವಾ ಹಣ ನಿಮಗೆ ಬರಬಹುದು ಈ ವಾರದಲ್ಲಿ. ನಿಮ್ ಯಾರೋ ನಿಮ್ಮನ್ನ ಮಾತಾಡದೆ ಇರೋಲ್ಲ, ಅವರು ನಿಮ್ಮನ್ನ ಸಹಿತ ಈ ವಾರದಲ್ಲಿ ಬಂದು ನಿಮ್ಮನ್ನ ಮಾತಾಡ್ಸುವಂತಹ ಅಪರ್ಚುನಿಟಿ ಸಹಿತ ಈ ವಾರದಲ್ಲಿ ನಿಮಗೆ ಆಗುತ್ತೆ. ಅಂದ್ರೆ ನಿಮ್ಮ ಎಲ್ಲಾ ಸಮಸ್ಯೆಗಳು, ಈ ಡೆತ್ ಕಾರ್ಡ್ ಏನ್ ಹೇಳುತ್ತಪ್ಪ ಅಂದ್ರೆ ನಿಮ್ಮ ಸಮಸ್ಯೆಗಳು ಅಂದ್ರೆ ನಿಮ್ಮಲ್ಲಿರುವಂತ ಎಲ್ಲಾ ಕರ್ಮಗಳನ್ನ ತೊಳೆದು ಹಾಕುತ್ತೆ. ಏನೇ ಒಂದಿರ್ಬೋದು, ಇದೆ ಅಂತ ಹೇಳಕ್ಕಾಗಲ್ಲ. ಪ್ರತಿಯೊಬ್ಬರ ಜೀವನದಲ್ಲೂ ಒಂದೊಂದು ಸಮಸ್ಯೆ ಇದ್ದೇ ಇರುತ್ತೆ. ಆ ಸಮಸ್ಯೆಯಿಂದ ಈ ವಾರದಲ್ಲಿ ನಿಮಗೆ ಮುಕ್ತಿ ಸಿಗುತ್ತೆ. ಆ ಮುಕ್ತಿ ಸಿಕ್ಕಿ ಮತ್ತೆ ನೆಕ್ಸ್ಟ್ ಬೇರೆ ನಿಮಗೆ ಫ್ಯೂಚರ್ ಸಿಗುತ್ತೆ ಅನ್ನೋದನ್ನ ಈ ವಾರ ಹೇಳ್ತಾ ಇದ್ದಾರೆ. ಮತ್ತೆ ಯಾರಿಗಾದ್ರೂ ಹೊಸ ಕೆಲಸ, ಹೊಸ ನಿರುದ್ಯೋಗಿಗಳು ಯಾರು ಇದ್ರೆ ಅವರಿಗೆ ಹೊಸ ಕೆಲಸ ಸಿಗಬಹುದು, ಅಥವಾ ಯಾರೋ ಹೊಸ ಪರಿಚಯ ನಿಮಗೆ ಆಗ್ಬಹುದು, ಅಥವಾ ನಿಮ್ಮ ರಿಲೇಟಿವ್ ಅಲ್ಲಿ ಅದು ಏನೋ ಒಂದು ಸಮಸ್ಯೆ ಇದ್ರೆ ಆ ಸಮಸ್ಯೆ ಹೋಗಿ ಮತ್ತೆ ಒಳ್ಳೆ ಫ್ಯೂಚರ್ ಸಿಗ್ಬಹುದು ನಿಮಗೆ. ಯಾರಾದ್ರೂ ಮಕ್ಕಳಿಗೆ ವಿಚಾರವಾಗಿ ಏನಾದ್ರು ಇದು ಮಾಡ್ಕೊಂಡಿದ್ರಿ ಅಂದ್ರೆ ಆ ವಿಚಾರದಲ್ಲಿ ನಿಮಗೆ ಮಕ್ಕಳದ್ದು ವಿಚಾರದಲ್ಲಿ ನಿಮಗೆ ಸಮಸ್ಯೆ ಅದು ಸಹಿತ ಪರಿಹಾರ ಆಗಬಹುದು. ಪ್ರತಿಯೊಂದು ಇದೆ ಅಂತ ಹೇಳಕ್ ಬರಲ್ಲ, ಎಲ್ಲ ನ್ಯೂ ಬಿಗಿನಿಂಗ್ ಮಾತ್ರ ಈ ವಾರದಲ್ಲಿ ನಿಮಗೆ ಆಗುತ್ತೆ. ಇಲ್ಲಿ ಕ್ವೀನ್ ಆಫ್ ಸೋರ್ಸ್ ಏನ್ ಹೇಳತ್ತಪ್ಪ ಅಂದ್ರೆ, ಒಬ್ಬ ವ್ಯಕ್ತಿ ಅಂದ್ರೆ ನೀವು ಯಾರಾದ್ರೂ ಆಗಿರ್ಬೋದು, ತುಂಬಾ ಕಠಿಣತೆಯಿಂದ ವರ್ತಿಸ್ಬೋದು. ಒಬ್ರ ಹತ್ರ ಒಂದ್ ರಿಲೇಶನ್ಶಿಪ್ ಅಲ್ಲಿ ಆಗಿರ್ಬೋದು ಅಥವಾ ಒಂದ್ ಕೆಲಸ ಮಾಡೋ ಜಾಗದಲ್ಲಿ ಆಗಿರ್ಬೋದು, ತುಂಬಾ ಕಠಿಣವಾಗಿ ನೀವು ನಡ್ಕೊಂತ ಇರ್ಬೋದು. ಕಠಿಣತೆಯಿಂದ ಆಮೇಲೆ ಒಂಟಿಯಾಗಿ ಒಂಟಿಯಾಗಿ ನಾ ಇರ್ಬೇಕು, ನನಗೆ ಅಲ್ಲಿ ಅವರು ನನಗೆ ಸಮಸ್ಯೆ ಮಾಡ್ತಾ ಇದಾರೆ, ಇವರು ಸಮಸ್ಯೆ ಮಾಡ್ತಾ ಇದಾರೆ, ನಾನು ಹಠ, ನಿಮ್ಮ ಹಠ ಏನಾಗಿರ್ತದೆ, ನೀವು ತುಂಬಾ ಹಠದಲ್ಲಿ ಹಠ, ಕೋಪ, ಆಮೇಲೆ ಈಗೋ, ಆಮೇಲೆ ನಿಮ್ಮನ್ನ ನೀವು ನಾನ್ ಯಾಕೆ ಅವ್ರ ಹತ್ರ ಇರ್ಬೇಕು, ನಾನ್ ಯಾಕೆ ಅವ್ರ ಹತ್ರ ಬಗ್ಬೇಕು, ನನ್ನ ಹತ್ರಗೆ ಎಲ್ಲರೂ ಬರ್ಬೇಕು ಅನ್ನೋ ಈಗೋ ಅನ್ನೋದು ನಿಮ್ಮ ಹತ್ರ ಇರುತ್ತೆ. ಆ ಈಗೋನ್ ಬಿಟ್ರಿ ಅಂದ್ರೆ ನಿಮಗೆ ದೇವರು ಒಳ್ಳೆ ಆಪರ್ಚುನಿಟಿಗಳನ್ನ ಕೊಟ್ಟಿದ್ದಾನೆ, ಅದನ್ನು ಸಹಿತ ನೀವು ನೋಡಬಹುದು. ಯಾಕೆಂದ್ರೆ ಇಲ್ಲಿ ಕ್ವೀನ್ ಆಫ್ ಸ್ವೋರ್ಡ್ಸ್ ಅಲ್ಲಿ ಸ್ವೋರ್ಡ್ಸ್ ಅಂದ್ರೆ ನೀವು ತುಂಬಾನೇ ಹಠವಾದಿ, ತುಂಬಾನೇ ನೇರವಾಗಿ ನೇರವಾಗಿ ಮಾತಾಡುವಂತಹ ವ್ಯಕ್ತಿ. ಎಲ್ಲದನ್ನು ನೀವು ಮುಖದ ಮೇಲೆ ಹಂಗೆ ಅವ್ರು ಏನ್ ಹೇಳ್ತಾರ ಅನ್ನೋದು ವಿಚಾರನೇ ಇರಲ್ಲ. ಅವ್ರು ನಾನ್ ಏನ್ ಹೇಳ್ತೇನೆ ಅದೇ ಕೇಳ್ಬೇಕು, ನಾನ್ ಏನ್ ಮಾಡ್ತೀನಿ ಅದೇ ಆಗ್ಬೇಕು. ಆಮೇಲೆ ನಿರುದ್ಯೋಗದ ವ್ಯಕ್ತಿ, ನಿರುದ್ಯೋಗಿ ವ್ಯಕ್ತಿಗಳಿಗೆ ಅವರಿಗೂ ಸಹಿತ ಏನಾದ್ರು ಕೆಲಸಗಳು ಅಪರ್ಚುನಿಟಿಗಳು ಇರಬಹುದು. ಅದು ನಿಮ್ಮ ಹಠದಿಂದ, ನಿಮ್ಮ ಈಗೋತನದಿಂದ ಆ ಸಮಸ್ಯೆ ಅಲ್ಲಿಗೆ ನಿಂತಿರಬಹುದು. ಯಾಕೆಂದ್ರೆ ಇಲ್ಲಿ ಇರೋದೇ ಆಗಿದೆ. ಯಾಕೆಂದ್ರೆ ಯಾರಿಗಾದ್ರೂ ನಾವು ಸತ್ಯ ಹೇಳಕ್ ಹೋದಿವಿ ಅಂದ್ರೆ ಅದು ನಂಬದೇ ಇಲ್ಲ. ಅವರಿಗೆ ಸುಳ್ಳಿಂದ ಮಾತಿನ ಮೇಲೆ ನಂಬಿಕೆ ಜಾಸ್ತಿ. ನಾವು ಸತ್ಯ ಹೇಳ್ತಾ ಇದೇವೆ ಅಂದ್ರೆ ಅದು ಮಾತಿನ ಮೇಲೆ ಕಡಿವಾಣ ಇರಲಿ. ಯಾಕಂದ್ರೆ ನಾವು ನೇರವಾದಂತಹ ವ್ಯಕ್ತಿ ಮುಖದ ಮೇಲೆ ಹೊಡೆದಂಗೆ ಹೇಳಕ್ ಆಗೋದು. ಇವತ್ತು ಏನೇ ಒಂದು ಇದು ವಿಚಾರ ಆಗಿರ್ಲಿ, ನಾನು ಹಿಂಗೇನಪ್ಪ, ನಾನು ಇರೋದೇ ಹಿಂಗೆ, ನಾನ್ ನಿನ್ ಜೊತೆ ಇರೋದೇ ಹೀಗೆ, ಏನೀಗ ಅಂತ ಹೇಳಿ ಮುಖದ ಮೇಲೆ ಹೊಡೆದ್ರೆ ಯಾವ ಕೆಲ್ಸನೂ ನಮ್ಮವು ಆಗೋದಿಲ್ಲ. ಹಾಗಾಗಿ ನಮ್ಮನ್ನ ನಾವು ಕಂಟ್ರೋಲ್ ಮಾಡಿ ನಾವು ಬೇರೆ ವಿಚಾರ ಯಾರ್ದತ್ರಾಗೆ ಆಗಿರ್ಲಿ, ರಿಲೇಶನ್ಶಿಪ್ ಅಲ್ಲಿ ಆಗಿರ್ಬೋದು, ನಾವು ಏನೋ ಮಾಡುವಂತಹ ಕೆಲಸ ಜಾಗದಲ್ಲಿ ಆಗಿರ್ಬೋದು, ಎಲ್ಲ ಒಂದ್ ಸ್ವಲ್ಪ ತಾಳ್ಮೆ ತಗೊಂಡು ನಮ್ಮ ಕೆಲಸ ಆಗ್ಬೇಕು ಅಂದ್ರೆ ನಾವು ನಿಧಾನ ರೀತಿಯಿಂದ ಮಾತಾಡ್ಬೇಕು, ಸಮಸ್ಯೆನ ನಿಧಾನ ರೀತಿಯಿಂದನೇ ಬಗೆಹರಿಸ್ಕೋಬೇಕು. ಆಮೇಲೆ ಇಲ್ಲಿ ನೀವು ಆ ತರ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಆ ಮಾಡೋ ಕೆಲಸದಲ್ಲಿ ನಿಮಗೆ ಜಗಳ ಸ್ಟಾರ್ಟ್ ಆಗ್ಬೋದು. ನಿಮ್ಮ ವಿಚಾರದಲ್ಲಿ ಮನೇಲಿ ಆಗಿರ್ಬೋದು, ಹೊರಗೆ ಆಗಿರ್ಬೋದು, ಈ ರಿಲೇಶನ್ಶಿಪ್ ಅಲ್ಲಿ ಆಗಿರ್ಬೋದು, ಬಿಸ್ನೆಸ್ ಅಲ್ಲಿ ಆಗಿರ್ಬೋದು, ನಾವು ನೇರವಾಗಿರೋದ್ರಿಂದ ನಮ್ಮಲ್ಲಿ ನೂರೆಂಟು ಸಮಸ್ಯೆಗಳು, ಜಗಳ ಆಗ್ತೇವೆ, ಕಿರಿಕಿರಿ ಆಗುತ್ತೆ, ಮನ್ಸು ಒಂಥರ ಡಿಪ್ರೆಷನ್ ಹೋಗುತ್ತೆ. ಏನಪ್ಪ ಇದು ಪ್ರತಿದಿನ ಹೀಗೆ, ನಾವ್ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು, ಈ ತರ ವಿಚಾರಗಳು ಬಂದಾಗ ತುಂಬಾನೇ ಸಮಸ್ಯೆ ಆಗುತ್ತೆ. ಆ ಸಮಸ್ಯೆಯಿಂದ ನಾವು ಹೊರ ಬರ್ಬೇಕು ಅಂದ್ರೆ ನಮ್ಮನ್ನ ನಾವು ಕಂಟ್ರೋಲ್ ಮಾಡ್ಬೇಕು. ನಮ್ಮಲ್ಲಿ ಯಾವ ತರ ಸಾಫ್ಟ್ನೆಸ್ ಅಂದ್ರೆ ನಮ್ಮನ್ನ ನಾವು ಕೋಪ ಕಡಿಮೆ ಮಾಡ್ಕೋಬೇಕು, ಈಗೋ ಕಡಿಮೆ ಮಾಡ್ಕೋಬೇಕು. ಆಗ ನಮ್ಮಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಇನ್ನು ಬೇಗ ಪರಿಹಾರ ಆಗ್ತವೆ ಅನ್ನೋದು. The temperance ಅಂತ ಇಲ್ಲಿ ನಾನು ಹೇಳಿದಂಗೆ ನೀವು ಏನ್ ಸತ್ಯದಿಂದ ನೀವು ನೇರವಾಗಿ ನೀವು ಮಾತಾಡ್ತೀರಾ ಅದನ್ನ ನೀವು ಕಂಟ್ರೋಲ್ ಮಾಡಿ ಮನಸ್ಸಿಗೆ ಶಾಂತವಾಗಿ ಶಾಂತಿಯಿಂದ ವರ್ತಿಸಿದ್ರೆ ಅಲ್ಲಿ ನಿಮ್ಮ ಎಲ್ಲಾ ಸಮಸ್ಯೆಗಳನ್ನು ನೀವು ಬ್ಯಾಲೆನ್ಸ್ ಮಾಡಿದಂಗ ಆಗುತ್ತೆ. ಆ ಸಮಸ್ಯೆಗಳಿಂದ ನಿಮಗೆ ಒಳ್ಳೇದಾಗುತ್ತೆ. ಇಲ್ಲಿ ಆಧ್ಯಾತ್ಮಿಕವಾಗಿದ್ದೀರಾ ಅಂತ ಹೇಳಿದ್ರೆ ಅವರಿಗೆ ಥರ್ಡ್ ಚಕ್ರ ಆಕ್ಟಿವೇಟ್ ಆಗುತ್ತೆ, ಹಾರ್ಟ್ ಚಕ್ರ ಆಕ್ಟಿವೇಟ್ ಆಗುತ್ತೆ. ಅದನ್ನ ನೀವು ಬ್ಯಾಲೆನ್ಸ್ ಮಾಡಕ್ಕೆ ಮೆಡಿಟೇಷನ್ ಮಾಡಿ ನಿಮ್ಮ ಚಕ್ರಗಳನ್ನ ಬ್ಯಾಲೆನ್ಸ್ ಮಾಡಿದ್ರೆ ನಿಮ್ಮ ಕೋಪ, ನಿಮ್ಮ ಮನಸ್ಥಿತಿ ಎಲ್ಲವೂ ಒಂದು ಬ್ಯಾಲೆನ್ಸ್ ಸ್ಥಿತಿಗೆ ಬರುತ್ತೆ ಅನ್ನೋದನ್ನು ಸಹಿತ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ ಯೂನಿವರ್ಸ್. ಮತ್ತೆ ಇಲ್ಲಿ ಆರೋಗ್ಯದಲ್ಲಿ ಯಾರಾದ್ರಿಗಾದ್ರೂ ಆರೋಗ್ಯ ರಿಕವರಿ ಆಗ್ಬೇಕಪ್ಪ ಅಂತ ಹೇಳಿದ್ರೆ ಅವ್ರಿಗೆ ಆರೋಗ್ಯ ರಿಕವರಿ ಆಗುತ್ತೆ. ಮತ್ತೆ ನಮ್ಮ ಮೈಂಡು, ನಮ್ಮ ಬಾಡಿ ಹೀಲ್ ಆಗುತ್ತೆ ಈ ವಾರದಲ್ಲಿ. ನಿಮ್ ಏನ್ ಅನ್ಕೊಂಡಿರ್ತೀರ ನಿಮ್ಮ ವಿಚಾರದಲ್ಲಿ ವಿಶ್ ಫುಲ್ಫಿಲ್ ಆಗುತ್ತೆ. ನಿಮ್ ಪ್ರತಿಯೊಂದು ಇದೆ ಅಂತ ಹೇಳಕ್ಕಾಗಲ್ಲ. ಹಣ ಇಲ್ಲಿ ಹಣದ ಅಂತ ಇಲ್ಲಿ ಹಣ ತೋರಿಸ್ತಾ ಇದೆ. ಹಣದ ಅಂದ್ರೆ ಹಣದ್ದೊಂದೇ ಇರಲ್ಲ ಸಮಸ್ಯೆ ಅಂದ್ರೆ ಎಲ್ಲಾ ರೀತಿ ನಾವು ರಿಲೇಶನ್ಶಿಪ್ ಅಲ್ಲಿ ಆಗಿರ್ಬೋದು, ನಾವು ಮಾಡುವಂತ ಕೆಲಸ ಜಾಗದಲ್ಲಿ ಆಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ನಮಗೆ ತೊಂದರೆ ಇದ್ರೂ ಸಹಿತ ಆ ತೊಂದರೆಗಳೆಲ್ಲ ಬಗೆಹರಿದು ನೀವು ಅದನ್ನ ಬ್ಯಾಲೆನ್ಸ್ ಮಾಡುವಂತಹ ಶಕ್ತಿ ಸಾಮರ್ಥ್ಯವನ್ನ ಈ ವಾರದಲ್ಲಿ ಹೊಂದುತ್ತೀರಾ ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಇದು ಇವತ್ತಿನ ವಾರದ ರೀಡಿಂಗ್ ಆಗಿತ್ತು. Thank you, thank you so much.